ಧನುರ್ಮಾಸ ಅಂತ ಹೇಳಿದ್ರೆ ಒಂದು ವಿಶೇಷವಾದ ಮಾಸ. ಈ ಒಂದು ಮಾಸದಲ್ಲಿ ಭಗವಾನ್ ವಿಷ್ಣು ಅವರ ಕೃಪೆ ಹಾಗೆ ಮಹಾಲಕ್ಷ್ಮಿ ಕೃಪೆ ನಮಗೆ ದೊರೆಯುತ್ತೆ. ಹಾಗೆ ಶನಿ ಕಾಟ, ಶನಿ ದೋಷ ಅಥವಾ ಸಾಡೆ ಸಾತ್ ದೋಷದಿಂದ ಏನಾದರೂ ನಮ್ಮ ಜೀವನದಲ್ಲಿ ತುಂಬ ಅಂತರ ನಾವು ನೋವು, ಅವಮಾನ ಆ ರೀತಿ ಎಲ್ಲ ನಾವು ಅನುಭವಿಸ್ತಾ ಇದ್ದರೆ ಅದೆಲ್ಲವನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋ ಅಂಥ ಟೈಮ್ ಅಂದರೆ ಧನುರ್ಮಾಸದಲ್ಲಿ. ಅದು ಹೇಗೆಲ್ಲ ಆಚರಣೆ ಮಾಡಬೇಕು ಅನ್ನೋದೆಲ್ಲ ನಾನು ಹಿಂದಿನ ವೀಡಿಯೋಗಳಲ್ಲಿ ಹಾಕಿದ್ದೀನಿ, ಆಸಕ್ತಿ ಇರೋರು ಚೆಕ್ ಮಾಡಿ. ಹಾಗೆ ಈ ಧನುರ್ಮಾಸದಲ್ಲಿ ನಾನು ಒಂದು ಐದು ವಸ್ತುಗಳು ಹೇಳ್ತೀನಿ. ಆ ಐದು ವಸ್ತುಗಳನ್ನು ಈ ಒಂದು ಧನುರ್ಮಾಸ ಮುಗಿಯೋದ್ರ ಒಳಗಾಗಿ, ಅಂದರೆ ಸಂಕ್ರಮಣ ಮುಗಿಯೋದ್ರ ಒಳಗಾಗಿ ನೀವು ಆ ಒಂದು ಐದು ವಸ್ತುಗಳನ್ನು ನಿಮ್ಮ ಮನೆಗೆ ತಂದು ಇಟ್ಕೊಳ್ಳಿ. ಆಗ ಆ ವಸ್ತುಗಳು ಮನೆಗೆ ಬಂದ ನಂತರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲವೂ ಹೆಚ್ಚುತ್ತಾ ಹೋಗುತ್ತೆ. ನಿಜಕ್ಕೂ ಒಂದು ಕುಟುಂಬಕ್ಕೆ ಒಂದು ರಕ್ಷಣೆ ಆಗುತ್ತೆ. ಒಂದು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಏನೇ ಒಂದು ಸಣ್ಣ ಪುಟ್ಟ ದೋಷಗಳು ಇದ್ದರೂ ಕೂಡ ಮನೆಯಲ್ಲಿ, ಹಾಗೆ ವಾಸ್ತು ದೋಷಗಳಿರ್ಬೋದು, ಅವೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಈಗ ನಾ ಹೇಳೋ ಐದಕ್ಕೆ ಐದು ವಸ್ತುಗಳು ಒಂದೇ ಸಲಿಗೆ ತರಬೇಕಾ, ಒಂದೇ ದಿನ ತರಬೇಕಾ ಅಂತ ಹೇಳಿದ್ರೆ ಖಂಡಿತ ಆ ಥರ ಎಲ್ಲ ಏನೂ ಇಲ್ಲ. ಒಟ್ಟಿನಲ್ಲಿ ಸಂಕ್ರಮಣದ ಮುಂಚೆ ಧನುರ್ಮಾಸ ಮುಗಿಯೋದ್ರ ಒಳಗಾಗಿ ಈ ಒಂದು ಐದು ವಸ್ತುಗಳನ್ನು ನಿಮಗೆ ಯಾವಾಗ ಯಾವಾಗ ಆಗುತ್ತೋ ಆವಾಗ ತಂದು ಇಟ್ಕೊಳ್ಬೋದು. ಹಾಗೆ ಇಂಥ ದಿನನೇ ತರಬೇಕಾ, ಈ ಸಮಯದಲ್ಲೇ ತರಬೇಕಾ, ಇದ್ರ ಜೊತೆಗೆ ತರಬೇಕಾ ಅಂತಿದ್ರೆ ಅದೆಲ್ಲ ಯಾವುದೇ ರೀತಿ ರೂಲ್ಸ್ ಎಲ್ಲ ಏನೂ ಇಲ್ಲ. ಯಾವಾಗ ಬೇಕಾದರೂ ತರ್ಬೋದು, ಯಾವುದ್ರ ಜೊತೆಗೆ ಬೇಕಾದರೂ ತರ್ಬೋದು, ಯಾವ ಹೊತ್ತಲ್ಲಿ ಬೇಕಾದರೂ ತರ್ಬೋದು, ಏನೂ ತೊಂದರೆ ಇಲ್ಲ. ಹಾಗಾದರೆ ಆ ಐದು ವಸ್ತುಗಳು ಯಾವುವು, ಅದನ್ನೆಲ್ಲ ಯಾಕೆ ತರಬೇಕು ಧನುರ್ಮಾಸದಲ್ಲಿ ಅನ್ನೋದನ್ನು ಈಗ ಹೇಳ್ತಾ ಹೋಗ್ತೀನಿ. ಇದನ್ನೆಲ್ಲ ಒಂದು ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ಇಲ್ಲ ಶೇರ್ ಮಾಡಿಟ್ಕೊಳ್ಳಿ, ಅಥವಾ ಸ್ಕ್ರೀನ್ಶಾಟ್ ತೊಗೊಂಡಿಟ್ಕೊಳ್ಳಿ. ನಿಮಗೆ ಯಾವ್ಯಾವ ವಸ್ತುಗಳು ಅಂತ ನಿಮಗೆ ನೆನ್ಪಿಟ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಮೊದಲನೇ ವಸ್ತು ಬಂದು ಶಂಖ. ಶಂಖ ಅಂದರೆ ನೀವು ನಿಮ್ಮ ಮನೆಯಲ್ಲಿ ಶೋಕೇಸ್ನಲ್ಲೋ ಇಲ್ಲ ಶೋಗೋ ಇಡುವಂಥ ವಸ್ತು ಖಂಡಿತ ಅಲ್ಲ. ನಾ ಹೇಳ್ತಾ ಇರೋದು ದೇವ್ರ ಮನೆಯಲ್ಲಿ ಇಟ್ಕೊಳ್ತೀವಿ ಗೊತ್ತಾ ಶಂಖ, ಊದೋದಕ್ಕೆ ಅಂತ ಬಳಸ್ತೀವಿ ಅದನ್ನು, ಅಥವಾ ಅದಕ್ಕಿಂತ ಪುಟ್ಟದನ್ನು ಕೂಡ ದೇವ್ರ ಮನೆಯಲ್ಲಿ ಇಟ್ಕೊಳ್ತೀವಿ. ಆ ರೀತಿ ಒಂದು ಶಂಖವನ್ನು ನೀವು ತರಬೇಕು. ಶಂಖ ಯಾಕೆ ಅಂತ ಹೇಳಿದ್ರೆ ಈ ಒಂದು ಧನುರ್ಮಾಸದಲ್ಲಿ ಮುಖ್ಯವಾಗಿ ವಿಷ್ಣು ಭಗವಾನ್ರವ್ರಿಗೆ ಒಂದು ನಾವು ಸಮರ್ಪಿಸ್ತೀವಿ. ಹಾಗೆ ಶನಿ ಪರಮಾತ್ಮಗೂ ಕೂಡ. ವಿಷ್ಣು ಪುರಾಣದಲ್ಲಿ ಏನು ಹೇಳಿದರೆ ಶಂಖದಲ್ಲಿ ಮಹಾಲಕ್ಷ್ಮಿ ವಾಸವಾಗಿರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ವಿಷ್ಣುಗೆ ಲಕ್ಷ್ಮಿ ಪ್ರಿಯೆ, ಅದು ನಿಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ನಾವು ಈ ಒಂದು ಮಾಸದಲ್ಲಿ ಶಂಖವನ್ನು ತಂದು ನಮ್ಮ ದೇವ್ರ ಮನೇಲಿ ಇಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗತ್ತೆ. ನಮಗೆ ಇರುವಂಥ ಒಂದು ಆರ್ಥಿಕ ಸಮಸ್ಯೆ ಬಗೆಹರಿತಾ ಬರುತ್ತೆ. ಕೆಲವ್ರಿಗೆ ಸಾಲವಾಗಿ ನಾವು ದುಡ್ಡು ಕೊಟ್ಟಿರ್ತೀವಿ, ಅದು ವಾಪಸ್ ಬಂದಿರೋದಿಲ್ಲ, ಅದು ಕೂಡ ವಾಪಸ್ಸು ಬರುತ್ತೆ. ಹಾಗೆ ನಾವು ಯಾರಿಂದಾದ್ರು ದುಡ್ಡು ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಅಂದರೆ ನಮಗೆ ಸಾಲವಾಗಿ ಬೇಕು, ಏನೋ ಒಂದು ಖರ್ಚುಗಳಿಗೆ ಬೇಕಾಗತ್ತೆ, ಆದರೆ ಸಿಗ್ತಾ ಇರಲ್ಲ ಏನೋ ಸಮಸ್ಯೆಯಿಂದ, ಅದು ಕೂಡ ಒಂದು ನಮಗೆ ಆ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಹೀಗೆ ಅಥವಾ ಸಾಲ ಸೋಲ ಮಾಡ್ಕೊಂಡು ತೀರ್ಸೋಕ್ಕಾಗ್ತಿರಲ್ಲ, ಹೇಗೆ ಮಾಡಿದ್ರೂ ತೀರಿಸೋ ಹೊತ್ತಿಗೆ ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ, ಅಥವಾ ಬಂದಿರೋ ದುಡ್ಡೆಲ್ಲ ಹಾಗೆ ಹೋಗ್ತಾ ಇರುತ್ತೆ. ಮನೇಲಿ ಬೇರೆ ಖರ್ಚುಗಳಿಗೆ ಅಥವಾ ಉಳಿತಾಯ ಸ್ವಲ್ಪ ಆದರೂ ಉಳಿತಾಯ ಮಾಡೋದಕ್ಕೆ ದುಡ್ಡು ನಿಲ್ತಾ ಇರಲ್ಲ.
ಈ ಒಂದು ಶಂಖವನ್ನು ತಂದಿಟ್ಕೊಳ್ಳೋದ್ರಿಂದ ಅದು ಸಹಾಯ ಆಗತ್ತೆ ಅಂತ ಹೇಳ್ಬೋದು. ಹಾಗೆ ಎರಡನೇ ವಸ್ತು ಬಂದು ಕವಡೆ. ಕವಡೆ ಕೂಡ ಲಕ್ಷ್ಮೀ ಸ್ವರೂಪ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಹಾಗೆ ಕವಡೆಯಲ್ಲಿ ಹಾಕಿ ಪ್ರಶ್ನೆನ ನೋಡ್ತಾರೆ, ಕವಡೆ ಶಾಸ್ತ್ರ ಅಂತ ಹೇಳ್ತಾರೆ. ಅಂದರೆ ಲಕ್ಷ್ಮೀ ಸಾನ್ನಿಧ್ಯ ಇರುತ್ತೆ ಅದರಲ್ಲಿ. ಹಾಗೆ ಕೆಲವೊಂದು ಇನ್ನೊಂದು ಅಂತ ಹೇಳಿದ್ರೆ, ಮನೆಯಲ್ಲಿ ನೀವು ಕೆಟ್ಟ ಮಾತುಗಳನ್ನು ಆಡಬೇಡಿ, ಮನೆಯಲ್ಲಿ ಯಾವಾಗಲೂ ವಸ್ತುಗಳು ಇಲ್ಲ ಇಲ್ಲ ಹಾಗಾಗಲ್ಲ ಅಂತ ಆ ಥರ ಮಾತಾಡಬೇಡಿ. ಆ ಅಸ್ತು ದೇವತೆಗಳಿರ್ತಾರೆ, ಅಶ್ವಿನಿ ದೇವತೆಗಳಿರ್ತಾರೆ, ಅವರು ಅಸ್ತು ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಅಂದರೆ ವಾಗ್ದೋಷಗಳು ಅಂತ ಬರುತ್ತೆ. ಮನೇಲಿ ಏನೇನೋ ಮಾತಾಡಿರ್ತೀವಿ, ಯಾವುದೋ ಒಂದು ಸಮಯದಲ್ಲಿ ಕೋಪ ಸಿಟ್ಟು ಬಂದಾಗ, ಮನೆಯಲ್ಲಿ ಜಗಳಗಳಾದಾಗ ಏನೇನೋ ಮಾತಾಡಿರ್ತೀವಿ. ಆಗ ಅದರಿಂದ ಏನಂದರೆ ನಮಗೆ ಆ ಕ್ಷಣಕ್ಕೆ ನಮಗೆ ಗೊತ್ತಾಗದೇ ಇರ್ಬೋದು, ಮುಂದೆ ಅದರಿಂದ ಒಂದು ಸಮಸ್ಯೆಗಳು ಬಂದೇ ಬರುತ್ತೆ. ಅದಂತೂ ಕಟ್ಟಿಟ್ಟ ಬುತ್ತಿ. ಅದೆಲ್ಲ ಒಂದು ನಿವಾರಣೆ ಆಗಬೇಕು ಅಂದರೆ ಈ ಒಂದು ಸಮಯದಲ್ಲಿ ನೀವು ಕವಡೆನ ಮನೆಯಲ್ಲಿ ತಂದಿಡಿ, ಅದು ಶಾಸ್ತ್ರವನ್ನು ನುಡಿಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಮನೆಯಲ್ಲಿ ಕವಡೆನ ತಂದಿಡೋದ್ರಿಂದ ಇದೆಲ್ಲವೂ ಏನು ಇದರಿಂದ ಒಂದು ಸಮಸ್ಯೆ ಮುಂದೆ ಬರಬಹುದು, ಅದೆಲ್ಲವೂ ಅವಾಯ್ಡ್ ಆಗುತ್ತೆ, ತುಂಬ ಒಳ್ಳೇದು ಕೂಡ ಆಗುತ್ತೆ. ಮೂರನೇ ವಸ್ತು ಬಂದು ಆಮೆಯ ಮೂರ್ತಿ. ಈಗ ಇತ್ತೀಚೆಗೆ ನಿಮಗೆಲ್ಲ ಗೊತ್ತೇ ಇದೆ, ಆ ಒಂದು ಆಮೆ ಮೂರ್ತಿನ ತಂದು ಇಡ್ತಾರೆ ಮನೆಯಲ್ಲಿ, ಶೋಕೇಸಲ್ಲಿ ಇಡ್ತಾರೆ ಅಥವಾ ಟಿ ವಿ ಹತ್ತಿರ ಇಡ್ತಾರೆ, ಎಲ್ಲೋ ಒಂದು ಕಡೆ ಇಡ್ತಾರೆ. ಆದರೆ ಅದನ್ನು ಈ ಒಂದು ಧನುರ್ಮಾಸದಲ್ಲಿ ತರಬೇಕು. ನೀವು ತಂದು ನಿಮ್ಮ ದೇವರ ಮನೆಯಲ್ಲಿ ಇಡಬೇಕಾಗತ್ತೆ, ಎಲ್ಲಂದ್ರಲ್ಲಿ ಇಡಬೇಡಿ. ಅದಕ್ಕೂ ಕೂಡ ಅದರದ್ದೇ ಆದ ಒಂದು ಬೆಲೆ ಇರುತ್ತೆ, ಹಾಗೆ ಒಂದು ಶಕ್ತಿ ಕೂಡ ಇರುತ್ತೆ. ಈ ಒಂದು ಆಮೆನ ಯಾಕೆ ತಂದು ಇಟ್ಕೋಬೇಕಂತ ಹೇಳಿದ್ರೆ, ನಾ ಹೇಳ್ದಂಗೆ ನನ್ನ ಹಿಂದಿನ ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಧನುರ್ಮಾಸ ಪೂಜೆ ಅಂತ ಹೇಳಿದ್ರೆ ನೀವು ಮನೇನ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಫಸ್ಟು ಮುಖ್ಯವಾದ ವಿಷಯ ಅಂದರೆ ಅದು. ಅದಾದ ನಂತರ ಇವೆಲ್ಲವೂ ಮುಖ್ಯ ಆಗುತ್ತೆ ಅಂತ ಹೇಳಿದ್ದೀನಿ, ಪೂಜೆ ಪುನಸ್ಕಾರಗಳೆಲ್ಲ. ಅದೇ ರೀತಿ ಮನೆಯಲ್ಲಿ ನಮಗೆ ಗೊತ್ತಿಲ್ಲದೆ ಸಣ್ಣ ಪುಟ್ಟ ವಾಸ್ತು ದೋಷಗಳು ಇದ್ದೇ ಇರುತ್ತೆ. ನೀವು ಸ್ವಂತ ಮನೆನ ಕಟ್ಟಿಸ್ಕೊಂಡು, ಅಂದರೆ ನಿಮಗೆ ಹೇಗೆ ಬೇಕೋ ಹಾಗೆ ಕಟ್ಟಿಸ್ಕೊಂಡು ವಾಸ್ತು ಪ್ರಕಾರವಾಗಿ ಯಾವ್ಯಾವ ದಿಕ್ಕುಗಳಲ್ಲಿ ಯಾವ್ಯಾವ ಒಂದು ಜಾಗ ಬರಬೇಕಂತ ನೋಡಿ ಅದೇ ಪ್ರಕಾರವಾಗಿ ಮನೆನ ಕಟ್ಕೊಂಡು ನೀವು ವಾಸ ಮಾಡ್ತಾ ಇರ್ತೀರ ಅಂತ ಇಟ್ಕೊಳ್ಳಿ. ನಿಮ್ಮ ಮನಸ್ಸಲ್ಲೇನು ವಾಸ್ತು ದೋಷ ಇರೋದಿಲ್ಲ ಅಂತ ಅಲ್ವಾ? ಆದರೆ ಆ ನೆಲ ಅಂತ ಏನಿರುತ್ತೆ, ಆ ಜಾಗ ಅಂತ ಏನಿರುತ್ತೆ, ಅದರಲ್ಲಿ ಬೇಕಾದಷ್ಟು ಒಂದು ಕರ್ಮಗಳು ನಡೆದಿರುತ್ತೆ, ಏನೋ ಕೆಟ್ಟ ಕೆಲಸಗಳಾಗಿರುತ್ತೆ, ನಾಗರ ಹಾವಿನ ನಡೆಗಳಿರುತ್ತೆ, ಅದೆಲ್ಲ ಇರುತ್ತೆ, ಏನೋ ಒಂದು ದೋಷಗಳಿರುತ್ತೆ. ಯಾವುದೋ ಒಂದು ಹುತ್ತವನ್ನು ಕೆಡವಿರ್ತೀವಿ, ಯಾವುದೋ ಒಂದು ದೈವಶಕ್ತಿ ಇರೋ ಮರವನ್ನು ಕೆಡ್ ಕೆಡವಿರ್ತೀವಿ, ನಮಗದು ಗೊತ್ತಿರೋದಿಲ್ಲ. ಅಂದರೆ ಮುಂಚೆ ಏನಿತ್ತು ಆ ಜಾಗದಲ್ಲಿ ಅನ್ನೋದು ಮಾತ್ರ ನಾವು ನೋಡಿರ್ತೀವಿ, ಅದಕ್ಕೂ ಮುಂಚೆ ಏನಿತ್ತು ತುಂಬ ಹಿಂದೆ ಅಂತ ನಮಗೆ ಗೊತ್ತಿರೋದಿಲ್ಲ. ಇದರಿಂದ ಎಲ್ಲ ನಮಗೆ ವಾಸ್ತು ದೋಷಗಳು ಬಂದಿರುತ್ತೆ ಸ್ವಂತ ಮನೆ ವಿಚಾರಕ್ಕೆ ಬಂದಾಗ. ಹಾಗೆ ಇನ್ನು ಬಾಡಿಗೆ ಮನೆಗಳು ಅಥವಾ ನಾವು ಲೀಸಿಗೆ ಹಾಕ್ಸ್ಕೊಂಡಿರ್ತೀವಿ, ಆ ಥರ ಅದಂತೂ ನಮಗೆ ಖಂಡಿತವಾಗ್ಲೂ ಗೊತ್ತಿರಲ್ಲ. ಮನೆ ನೋಡೋಕ್ಕೆ ಚೆನ್ನಾಗಿದೆ ಅಥವಾ ನಮ್ಮ ಅನುಕೂಲಕ್ಕಿದೆ ಅಂತ ಹೇಳಿದ್ರೆ ನಾವು ಆ ಮನೆಗೆ ಹೋಗಿರ್ತೀವಿ, ಅದು ಸರ್ವೇ ಸಾಮಾನ್ಯ ಕೂಡ. ಸೊ ಹಾಗಾಗಿ ನೀವು ವಾಸ್ತು ದೋಷ ಇದ್ದಾಗ ಅದನ್ನು ನಿಮ್ಮ ಮನೆಯಲ್ಲಿ ತುಂಬ ನಿಮ್ಗೆ ಆರ್ಥಿಕ ಸಮಸ್ಯೆ ಕಾಡ್ತಿರುತ್ತೆ, ಮಾನಸಿಕವಾಗಿ ಏನೋ ಒಂದು ಹಿಂಸೆ ಆಗ್ತಿರುತ್ತೆ, ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರೋದಿಲ್ಲ, ಮಕ್ಳಿಗೂ ವಿದ್ಯಾಭ್ಯಾಸ ಚೆನ್ನಾಗಿ ಹತ್ತುತ್ತಾ ಇರಲ್ಲ. ಇವೆಲ್ಲ ಸಮಸ್ಯೆಗಳಿದ್ದಾಗ ವಾಸ್ತುದೋಷ ಇದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಈ ಒಂದು ನೀವು ಆಮೆ ಮೂರ್ತಿನ ತಂದು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸಣ್ಣ ಪುಟ್ಟ ವಾಸ್ತು ದೋಷಗಳಿದ್ರೂ ಕೂಡ ಅದೆಲ್ಲವೂ ಕೂಡ ಬಗೆಹರಿಯುತ್ತೆ. ಹಾಗಾಗಿ ಈ ಒಂದು ಆಮೆ ಮೂರ್ತಿನ ಕೂಡ ತಂದು ಮನೆಯಲ್ಲಿ ಇಟ್ಕೊಳ್ಳಿ. ಹಾಗೆ ನಾಲ್ಕನೇ ವಸ್ತು ಅಂತ ಹೇಳಿದ್ರೆ ಗೋಮತಿ ಚಕ್ರ. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಹಾಗೆ ಇದು ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಇದು ಮುಂಚೆ ಎಲ್ಲ ಎಲ್ಲ ಕಡೆ ಇರಲಿಲ್ಲ, ಅಂದರೆ ಎಲ್ಲರ ಮನೆಯಲ್ಲೂ ಇದನ್ನು ಇಟ್ಕೊಳ್ತಾ ಇರಲಿಲ್ಲ. ಬರೀ ದೇವಸ್ಥಾನಗಳಲ್ಲಿ, ಕ್ಷೇತ್ರಗಳಲ್ಲಿ ಮಾತ್ರ ಇಟ್ಕೊಳ್ತಾ ಇದ್ರು. ಅಥವಾ ಈ ಪ್ರಶ್ನೆ ನೋಡ್ತಾರೆ ಅಥವಾ ಶಾಸ್ತ್ರ ಹೇಳ್ತಾರೆ ಅಂತ ಹೇಳ್ತಾರಲ್ಲ, ಅವ್ರ ಹತ್ರ ಇಟ್ಕೊಳ್ತಾ ಇದ್ರು ಅಥವಾ ಪುರೋಹಿತರ ಹತ್ರ ಇರ್ತಾ ಇತ್ತು. ಈಗ ಇದನ್ನು ಮನೆ ಮನೆಗಳಲ್ಲೂ ಇಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಅದು ಕೂಡ ಲಕ್ಷ್ಮೀ ಸ್ವರೂಪ ಅಂತ ಹೇಳಲಾಗುತ್ತೆ. ಹಾಗೆ ಮನೆಯಲ್ಲಿ ಏನೇ ಒಂದು ಕಷ್ಟ ಕಾರ್ಪಣ್ಯಗಳು ಬರ್ತಾ ಇರುತ್ತೆ, ಎಲ್ಲದಕ್ಕೂ ಕೂಡ ಇದು ತುಂಬ ಸಹಾಯ ಮಾಡುತ್ತೆ ಅದೆಲ್ಲ ಪರಿಹಾರ ಮಾಡ್ಕೊಳ್ಳೋದಕ್ಕೆ. ಹಾಗೆ ಕಳಸದಲ್ಲಿ ಕೂಡ ಇದನ್ನು ಹಾಕಿಡ್ತಾರೆ, ಅಕ್ಕಿನಲ್ಲಿ ಹಾಕಿಡ್ತಾರೆ. ಮನೆಯ ಬೀರು ಅಂತ ಏನಿರುತ್ತೆ, ಲಾಕರ್ ಅಂತ ಏನು ಹೇಳ್ತೀವಿ ದುಡ್ಡಿದ್ದು, ಅಲ್ಲೂ ಕೂಡ ಇದನ್ನು ಇಡ್ತಾರೆ. ಹಾಗೆ ದೇವ್ರ ಮನೆಯಲ್ಲಂತೂ ಖಂಡಿತ ಇಟ್ಟರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಸ್ವಲ್ಪ ಅಕ್ಷತೆಯನ್ನು ಹಾಕಿಟ್ರಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಾನು ಮತ್ತೆ ಡೀಟೇಲಾಗಿ ವೀಡಿಯೋನ ಮಾಡಿ ಹಾಕ್ತೀನಿ. ಈಗ ಸದ್ಯಕ್ಕೆ ಇಷ್ಟನ್ನು ಮಾತ್ರ ಹೇಳಿದ್ದೀನಿ. ಸೊ ಗೋಮತಿ ಚಕ್ರನ ಕೂಡ ನೀವು ತಂದು ಮನೆಯಲ್ಲಿ ಇಟ್ಕೊಳ್ಳಿ ಧನುರ್ಮಾಸ ಮುಗಿಯೋದ್ರೊಳಗಡೆ. ಅದು ಕೂಡ ನಿಮ್ಮ ಮನೆಯ ನೆಮ್ಮದಿ, ಶಾಂತಿ ಏನಿರುತ್ತೆ ಅದೆಲ್ಲವನ್ನು ಕಾಪಾಡುತ್ತೆ. ಇನ್ನು ಐದನೇ ಹಾಗೂ ಕೊನೆಯ ವಸ್ತು ನಾವು ಏನು ತರಬೇಕಪ್ಪ ಧನುರ್ಮಾಸದಲ್ಲಿ ಅಂತ ಹೇಳಿದ್ರೆ ಹಣತೆ, ಜೋಡಿ ಹಣತೆಗಳನ್ನು ತರಬೇಕಾಗತ್ತೆ. ಇದು ಎಲ್ಲರೂ ಕೂಡ ತರ್ಬೋದು, ಎಲ್ಲರಿಗೂ ಕೂಡ ಸುಲಭವಾಗಿ ಕೈಗೆಟುಕಿಸುವಂಥ ದರದಲ್ಲಿ ಇರುತ್ತೆ. ಹಾಗಾಗಿ ಈ ಒಂದು ಹಣತೆಯನ್ನು ಮನೆಯಲ್ಲಿ ತಂದಿಟ್ಕೊಳ್ಳಿ. ಒಂಟಿ ಹಣತೆ ತರಬೇಡಿ, ದಯವಿಟ್ಟು ಜೋಡಿ ಹಣತೆಯನ್ನೇ ತಗೊಂಡು ಬರಬೇಕು. ಈ ಒಂದು ಅಂಶವನ್ನು ಮನಸ್ಸಲ್ಲಿ ನೆನ್ಪಿಟ್ಕೊಳ್ಳಿ. ಹಾಗೆ ನೀವು ಯಾವ ಹಣತೆ ತರಬೇಕಂತ ಹೇಳಿದ್ರೆ, ನೀವು ಮಣ್ಣಿನ ಹಣತೆ ಬೇಕಾದರೂ ತರ್ಬೋದು, ಹಿತ್ತಾಳೆದು ಬೇಕಾದರೆ ತರ್ಬೋದು, ಅಥವಾ ಪಂಚಲೋಹ ಅಂತಿದ್ರೆ ಅದನ್ನು ಕೂಡ ತರ್ಬೋದು, ಅಥವಾ ನಿಮ್ಮ ಶಕ್ತಿ ಇದೆ ಅಂತ ಹೇಳಿದ್ರೆ ಬೆಳ್ಳಿ ಹಣತೆಯನ್ನು ಕೂಡ ತಂದಿಟ್ಕೊಳ್ಬೋದು. ಎಲ್ಲವೂ ಕೂಡ ಶ್ರೇಷ್ಠವೇ. ಮಣ್ಣಿನ ಹಣತೆ ಇನ್ನೂ ಕೂಡ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕಂದರೆ ಮಣ್ಣಿಂದ ಮಾಡಿರ್ತಾರೆ, ಆ ಭೂಮಿ ತಾಯಿಯಿಂದ ಮಾಡಿರ್ತಾರೆ, ಹಾಗಾಗಿ ಬಹಳ ಶ್ರೇಷ್ಠ ಅಂತ ಹೇಳ್ಕೊಳ್ಳಾಗತ್ತೆ. ಜೋಡಿ ದೀಪವನ್ನೇ ತರಬೇಕಾಗತ್ತೆ. ಆದರೆ ಕಾಮಾಕ್ಷಿ ದೀಪ ಮಾತ್ರ ತರಬೇಡಿ, ಯಾಕಂದರೆ ಅದು ಒಂಟಿಯಾಗಿ ತರಬೇಕಾಗತ್ತೆ. ಹಾಗಾಗಿ ಅದನ್ನು ಬಿಟ್ಟು ಇದೆಲ್ಲ ದೀಪವನ್ನು ಮಾಮೂಲಿ ಏನು ನಾವು ದಿನನಿತ್ಯ ಉಪಯೋಗಿಸ್ತೀವಿ ಅದನ್ನು ನೀವು ತರಬೇಕಾಗತ್ತೆ. ಜೋಡಿ ಹಣತೆಯನ್ನು ತಂದು ಇಟ್ಕೊಳ್ಳಿ ಮನೆಯಲ್ಲಿ. ಹಾಗೆ ಈ ಹಣತೆ ಅಂತ ಹೇಳಿದ್ರೆ ಅದರಲ್ಲಿ ನಾವು ದೀಪವನ್ನು ಹಚ್ತೀವಿ, ಅದ್ರ ಜೊತೆಗೆ ಬತ್ತಿ ಮತ್ತು ಹತ್ತಿ ಕೂಡ ತಂದರೆ ಒಳ್ಳೆಯದು. ನೀವು ಮಣ್ಣಿನ ಹಣತೆ ತಂದರೆ ಬತ್ತಿ ಮತ್ತು ಆ ಎಣ್ಣೆನ ತಗೊಂಡು ಬನ್ನಿ, ಬೇರೆ ತಗೊಂಡು ಬಂದರೆ ತರೋದು ಬೇಡ, ಮನೇಲಿರೋದೇ ಹಾಕಬೇಕಾಗತ್ತೆ, ಏನೂ ಸಮಸ್ಯೆ ಇಲ್ಲ. ದೀಪ ಬೆಳಗೋದು ಅಂತ ಹೇಳಿದ್ರೆ ಒಂದು ಲಕ್ಷ್ಮೀ ವಾಸಸ್ಥಾನ ಅಂತ ಹೇಳಲಾಗುತ್ತೆ. ಲಕ್ಷ್ಮೀನ ನಾವು ಮನೆಗೆ ಬರ್ಮಾಡ್ಕೊಳ್ತಿರ್ತೀವಿ ಅಂತ ಹೇಳಲಾಗುತ್ತೆ. ಕತ್ತಲನ್ನು ಓಡಿಸಿ ಒಂದು ಪಾಸಿಟಿವ್ ಎನರ್ಜಿನ ಮನೆಗೆ ರಿಸೀವ್ ಮಾಡ್ಕೊಳ್ತಾ ಇರ್ತೀವಿ ಅಂತ ಹೇಳಲಾಗುತ್ತೆ. ಆ ದೀಪ ಮನೇಲಿ ಒಂದು ಮನೆಯಲ್ಲಿ ಒಂದು ಹೆಣ್ಣು ಬಂದರೆ ದೀಪ ಬೆಳಗ್ತಾಳೆ ಅಂತ ಹೇಳ್ತಾರೆ. ಮನೇಲಿ ಹೆಣ್ಣು ದಿಕ್ಕಿಲ್ಲ ದೀಪ ಬೆಳಗೋದಕ್ಕೆ ಅಂತ ಹೇಳ್ತಾರೆ. ಹಾಗೆ ದೀಪ ಎಷ್ಟು ಮುಖ್ಯ ಅಂತ ನಾನು ಹೇಳ್ತಾ ಇದ್ದೀನಿ.
ದೀಪ ಬೆಳಕು ಅಂದರೆ ಲಕ್ಷ್ಮೀ ಸ್ವರೂಪ ಅಂತ ಹೇಳಲಾಗುತ್ತೆ. ಈಗ ಗೊತ್ತಾಯ್ತಲ್ಲ ಧನುರ್ಮಾಸದಲ್ಲಿ ಯಾವ್ಯಾವ ವಸ್ತುಗಳನ್ನು ನಾವು ಮನೆಗೆ ತಂದರೆ ಒಳ್ಳೆಯದಾಗುತ್ತೆ, ಹಾಗೆ ಯಾಕೆ ತರಬೇಕಂತ ಕೂಡ ಹೇಳಿದೆ. ಸೊ ನಾ ಹೇಳಿದ ಹಾಗೆ ಇಷ್ಟು ವಸ್ತುಗಳನ್ನು ಮನೇಲೇ ತಂದು ಇಟ್ಕೊಳ್ಳಿ. ಶಂಖ, ಕೌಡೆ, ಆಮೆ ಮೂರ್ತಿ, ಗೋಮತಿ ಚಕ್ರ, ಹಾಗೆ ಜೋಡಿ ಹಣತೆಗಳು. ಇದನ್ನು ತಪ್ಪದೆ ಎಲ್ಲರೂ ಧನುರ್ಮಾಸ ಮುಗಿಯೋದ್ರ ಒಳಗಾಗಿ ತಂದಿಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಶಾಂತಿ, ಸುಖ, ಸಮೃದ್ಧಿ, ನೆಮ್ಮದಿ ಎಲ್ಲವನ್ನು ಆ ತಾಯಿ, ಆ ವಿಷ್ಣು ಭಗವಾನ್ ನಿಮಗೆ ನೀಡಲಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಧನ್ಯವಾದಗಳು.